So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನೀವೇನಾದ್ರು ಯೂಟ್ಯೂಬರ್ ಆಗಿದ್ರೆ, ಅಂದ್ರೆ ಹೊಸ ಯೂಟ್ಯೂಬರ್ ಆಗಿದ್ರೆ, ಇವತ್ತಿನ ಒಂದು ವಿಡಿಯೋದಾಗ ಕಮ್ಯುನಿಟಿ ಗೈಡ್ಲೈನ್ಸ್ ಬಗ್ಗೆ ಒಂದು ಅಪ್ಡೇಟ್ ಬಗ್ಗೆ ಕೊಡೋದ್ನು. ಈ ಒಂದು ಅಪ್ಡೇಟ್ ಬಂದುಬಿಟ್ಟು ಈ ಒಂದು ಕಂಟೆಂಟ್ ಮೇಲೆ ನೀವು ವಿಡಿಯೋಗಳು ಮಾಡೋಕೆ ಹೋಗ್ಬಾರ್ದು ಅಂತೇಳಿ ಈ ಒಂದು ವಿಡಿಯೋನ ಮಾಡತ್ನು. ಯಾವ ಒಂದು ಕಂಟೆಂಟ್ ಯಾವುದ್ರ ಮ್ಯಾಗ ಮಾಡಬಾರ್ದು ಎಲ್ಲನೂ ನಿಮ್ಗೆ ಕ್ಯೂರಿಯಾಸಿಟಿ ಇತ್ತಪ್ಪ ಅಂದ್ರೆ ಈ ಒಂದು ವಿಡಿಯೋನ ಪೇಷನ್ಸಿಂದ ನೋಡಿರಿ. ಹಂಗೆ ಈ ಒಂದು ವಿಡಿಯೋನ ಪೇಷನ್ಸಿಂದ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ. ವಿಡಿಯೋ ಯಾವ ಒಂದು ಕಂಟೆಂಟ್ ಮೇಲೆ ನೀವು ವಿಡಿಯೋಗಳು ಮಾಡಬಾರ್ದು ಅಂತೇಳಿ ತಿಳ್ಕೊಳ್ಳೋಣ. ಮೊದಲಿಗೆ ಬಂದುಬಿಟ್ಟು ನೀವು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳ ಬಗ್ಗೆ ವಿಡಿಯೋ ಮಾಡ್ತಿರ್ತೀರಿ, ನೀವು ನೋಡಿರ್ಬೋದು ಅಥವಾ ಮಾಡಿರ್ಬೋದು. ಸೊ ಫ್ರೆಂಡ್ಸ್, ಕೆಲವೊಂದಿಷ್ಟು ಯೂಟ್ಯೂಬರ್ಗಳು ಒಂದಿಷ್ಟು ಅಪ್ಲಿಕೇಶನ್ಗಳ ಬಗ್ಗೆ ವಿಡಿಯೋ ಮಾಡ್ತಿರ್ತಾರೆ. ಅದು ಬೆಟ್ಟಿಂಗ್ ಆಗಿರ್ಬೋದು, ಥರ್ಡ್ ಪಾರ್ಟಿ ಒಳಗೆ ಗ್ಯಾಮ್ಲಿಂಗ್ ಆಗಿರ್ಬೋದು, ಇನ್ಯಾವುದೋ ಒಂದು ವಲ್ಗರ್ ಆಗಿರ್ಬೋದು. ಆ ಒಂದಿಷ್ಟು ವೀಡಿಯೋಗಳ ಬಗ್ಗೆ, ಅಂದ್ರೆ ಅಪ್ಲಿಕೇಶನ್ ಬಗ್ಗೆ ವೀಡಿಯೋಗಳನ್ನ ಏನೋ ಮಾಡ್ತಿರ್ತಾರೆ, ಅಪ್ಡೇಟ್ ಕೊಡ್ತಿರ್ತಾರೆ ಯೂಟ್ಯೂಬ್ನ್ಯಾಗ. ಅದೇನಾಗಿರ್ತದಪ್ಪ ಅಂದ್ರೆ ಕೆಲವೊಂದಿಷ್ಟು ಆಡಿಯನ್ಸ್ಗಳಿಗೆ ಭಾಳ ಇಷ್ಟ ಆಗಿರ್ತಾವೆ ಅಂಥ ವೀಡಿಯೋಗಳು, ಅಂಥ ಅಪ್ಲಿಕೇಶನ್ಗಳು ಭಾಳ ಇಷ್ಟ ಆಗಿರ್ತಾವೆ ಥರ್ಡ್ ಪಾರ್ಟಿ. ಅಂದ್ರೆ ಅಪ್ಲಿಕೇಶನ್ ಬಗ್ಗೆ ರಿವ್ಯೂ ಕೊಡೋದು ತಪ್ಪಂತಲ್ಲ, ಅಂದ್ರೆ ನಾವು ಬೆಟ್ಟಿಂಗ್ ಅಪ್ಲಿಕೇಶನ್ಗಳ ಬಗ್ಗೆ ಅಥವಾ ಏನೋ ಒಂದು ಗ್ಯಾಮ್ಲಿಂಗ್ ಬಗ್ಗೆ ಅಥವಾ ನಮ್ಗೆ ಇಲ್ಲಿಗಲ್ ಬಗ್ಗೆ ಅಪ್ಲಿಕೇಶನ್ಗಳು ಇರ್ತಾವೆ. ಕೆಲವೊಂದಿಷ್ಟು ಪ್ಲೇಸ್ಟೋರ್ದಾಗ ಇರುವುದಿಲ್ಲ, ಪ್ಲೇಸ್ಟೋರ್ದಾಗ ಇರುವುದಿಲ್ಲ, ಒಂದು ಪ್ಲೇಸ್ಟೋರ್ದಾಗ ಪ್ಲೇಸ್ಟೋರ್ದಾಗ ಇದ್ರೂ ಅವು ಅಷ್ಟೊಂದು ಸರಿ ಇರುವುದಿಲ್ಲ. ಇನ್ನು ಅಂತ ಭಾಳ ಅವು ಮಾನ ಹಾನಿ ಮಾಡ್ತಿರ್ತಾವೆ ಮನುಷ್ಯರನ್ನ. ಸೊ ಫ್ರೆಂಡ್ಸ, ಅಂಥ ಒಂದು ಅಪ್ಲಿಕೇಶನ್ಗಳು ಇರ್ತಾವೆ. ಆ ಒಂದು ಅಪ್ಲಿಕೇಶನ್ ಬಗ್ಗೆ ರಿವ್ಯೂ ಕೊಡೋದು. ಪ್ರಮೋಷನ್ ವೀಡಿಯೋಗಳು ಬಿಡಿರಿ, ಅದು ಬೇರೆ ಆಕೈತಿ. ಅಂದ್ರೆ ಪ್ರಮೋಷನ್ ವೀಡಿಯೋಗಳು ಇರಂಗಿಲ್ಲ ಅವು. ಅಂದ್ರೆ ಏನೋ ಒಂದು ಅಪ್ಲಿಕೇಶನ್ ಬಗ್ಗೆ ವೀಡಿಯೋ ಮಾಡೋದಿರ್ತೈತಿ, ಮಾಡೋದಿರ್ತೀವಿ. ಅವಾಗ ಏನಾಕೈತಪ್ಪ ಅಂದ್ರೆ ಅದು ಯೂಟ್ಯೂಬ್ ರೂಲ್ಸ್ ಪ್ರಕಾರ ಅದು ಕಮ್ಯುನಿಟಿ ಗೈಡ್ಲೈನ್ಸ್ನ್ಯಾಗ ಒಳಪಡ್ತೈತಿ. ಅಂದ್ರೆ ಕಮ್ಯುನಿಟಿ ಗೈಡ್ಲೈನ್ಸ್ಗೆ ಆ್ಯಡ್ ಆಕೈತಿ ಬಂದದ. ಅಂದ್ರೆ ಅಂಥ ಅಪ್ಲಿಕೇಶನ್ಗಳ ಬಗ್ಗೆ ನಾವು ವೀಡಿಯೋಗಳು ಮಾಡೋಂಗಿಲ್ಲ. ಸಪೋಸ ನಿಮ್ಗೆ ಪ್ರಾಕ್ಟಿಕಲಾಗೆ ತೋರಿಸಿ ನೋಡ್ಬೋದು ನೀವು ಇಲ್ಲಿ. ನಾ ಈಗ ಯೂಟ್ಯೂಬ್ನ್ಯಾಗ ಥರ್ಡ್ ಪಾರ್ಟಿ ಯೂಟ್ಯೂಬ್ ಅಪ್ಡೇಟ್ ಅಂತ ಕೊಟ್ರಪ್ಪ ಅಂದ್ರೆ ಅಲ್ಲಿ ನಿಮ್ಗೆ ಒಂದು ಆಪ್ಷನ್, ಒಂದು ವೆಬ್ಸೈಟ್ ಬರ್ತೈತಿ. ಆ ಒಂದು ವೆಬ್ಸೈಟ ಗೂಗಲ್ದವ್ರದ್ದು. ಆ ಒಂದು ಗೂಗಲ್ ವೆಬ್ಸೈಟ್ನಾಗ ಯೂಟ್ಯೂಬ್ದವ್ರದ್ದು ಒಂದು ಅಫಿಷಿಯಲ್ ವೆಬ್ಸೈಟ್ ಐತಿ. ಆ ಒಂದು ವೆಬ್ಸೈಟ್ನ ಓಪನ್ ಮಾಡಿ ತೋರಿಸಿದ್ ನಿಮ್ಗೆ. ಇಲ್ಲಿ ನೋಡ್ಬೋದು ನೀವು, ಹೇಳ್ಕೊಂಡು ಇಲ್ಲೆಲ್ಲ ಹೇಳ್ಕೊಂಡಾರ ಅವ್ರು, ಇಲ್ಲೆಲ್ಲ ಹೇಳ್ಕೊಂಬಿಟ್ಟಾರ ಅವ್ರು. ಇದನ್ನು ನೀವು ಕನ್ನಡದಾಗ ಟ್ರಾನ್ಸ್ಲೇಟ್ ಮಾಡ್ಕೊರಿ. ಟ್ರಾನ್ಸ್ಲೇಟ್ ಮಾಡಿ ನಿಮ್ಗೆ ಗೊತ್ತಿಲ್ಲಪ್ಪ ಅಂದ್ರೆ ಇಲ್ಲಿ ಮ್ಯಾಲೆ ಮೂರು ಡಾಟ್ ಅದಾವಲ್ಲ, ಅದ್ರ ಮ್ಯಾಲೆ ಕ್ಲಿಕ್ ಮಾಡಿ. ಇಲ್ಲಿ ಟ್ರಾನ್ಸ್ಲೇಟ್ ಅಂತ ಕೊಟ್ಟಿರ್ತಾನು, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರಪ್ಪ ಅಂದ್ರೆ ಟ್ರಾನ್ಸ್ಲೇಟ್ ಆಕೈತಿ ಆಟೋಮೆಟಿಕ್ಲಿ. ಅದು ಟ್ರಾನ್ಸ್ಲೇಟ್ ನಾನು ನೋಡ್ಬೋದು ನೀವು ಕನ್ನಡದಾಗ. ಸೊ ಫ್ರೆಂಡ್ಸ್, ಇದನ್ನೆಲ್ಲ ಓದ್ಕೊಂಡ್ರಪ್ಪ ಅಂದ್ರೆ ನೀವು ಇಲ್ಲಿ ಅವ್ರು ಏನಂತ ಹೇಳ್ಯಾರಪ್ಪ ಅಂದ್ರೆ ನಿಮ್ಗೆ ಎರಡೇ ಒಂದು ಮಾತನ್ನ ಮುಗಿಸ್ಬಿಡ್ತೀನಿ. ಯಾವುದೋ ಸೋಷಿಯಲ್ ಸರ್ವಿಸ್ ಮಾಡೋದು ಬಿಟ್ಟು ಇನ್ನು ಯಾವುದೋ ಥರ ಸೋಷಿಯಲಕ್ಕೆ ಎಫೆಕ್ಟ್ ಕೊಡುವಂಥವು, ಅಂದ್ರೆ ಪ್ರಾಬ್ಲಮ್ಸ್ ಮಾಡಿ ಉಂಟು ಮಾಡುವಂಥವು ಇಂಥ ವೀಡಿಯೋಗಳನ್ನ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳ ಬಗ್ಗೆ ಮಾಡೋಂಗಿಲ್ಲ ಇಲ್ಲಿ ಅವ್ರು ಹೇಳ್ಕೊಂಡಾರ. ಇವು ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ಗೆ ವಿರುದ್ಧ ಆಕೈತಿ ಅಂತ ಹೇಳ್ಕೊಂಡಾರು. ಇಷ್ಟ ಫ್ರೆಂಡ್ಸ, ಈ ಒಂದು ಕಂಟೆಂಟ್ ಮೇಲೆ ವೀಡಿಯೋಗಳು ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ಸೊ ಫ್ರೆಂಡ್ಸ, ನಿಮ್ಗೆ ಏನಾರ ಇನ್ನೂ ಐಡಿಯಾ ಬರಲಿಲ್ಲಪ್ಪ, ನಮಗೇನೋ ಅರ್ಥ ಇಲ್ಲಪ್ಪ ಅಂದ್ರೆ ವೀಡಿಯೋ ಸಿಂಪಲಾಗಿ ಹೇಳ್ಬಿಡ್ತೀನಿ ಕೇಳಿರಿ. ಅಂದ್ರೆ ತರ್ಡ್ ಪಾರ್ಟಿ ಅಪ್ಲಿಕೇಶನ್ ಅಂದ್ರೆ ಮೂರನೇ ವ್ಯಕ್ತಿಯಿಂದ, ಅಂದ್ರೆ ಮೂರನೇ ವ್ಯಕ್ತಿ ಅಂದ್ರೆ ಅದಕ್ಕೆ ಯಾವುದೇ ಥರ ರೂಲ್ಸ್ ಇರಂಗಿಲ್ಲ. ಕ್ರೋಮ್ನಾಗ ಸಿಗ್ತಿರ್ತಾವೆ, ನೋಡ್ಬೋದು ನೀವು ಅಪ್ಲಿಕೇಶನ್ಗಳು. ಈಗ insta Instagram pro, insta insta book, ಈಗ ಇನ್ಸ್ಟಾಗ್ರಾಮ್ ವರ್ಷನ ನ್ಯೂ ವರ್ಷನ್ನ ಹಿಂಗೆಲ್ಲ ಕೊಟ್ಟಿರ್ತಾರೆ, ನೋಡ್ಬೋದು ನೀವು. ಪ್ಲೇಸ್ಟೋರ್ದಾಗ ಹೋದ್ರಪ್ಪ ಅಂದ್ರೆ, ಆ ಪ್ಲೇಸ್ಟೋರ್ ಬಿಟ್ಟು ಹೊರಗೆ ಗೂಗಲ್ದಾಗ ಹೋದ್ರಪ್ಪ ಅಂದ್ರೆ ಕೈನ್ ಮಾಸ್ಟರ್ ಪ್ರೋ ವರ್ಷನ್ನ ಇದೆಲ್ಲ ನೀವು ಕೇಳಿರ್ಬೋದು. ಹಿಂಗೆ ನೀವು ಪ್ರೋ ವರ್ಷನ್ದಾಗ ಅಥವಾ ವಿತೌಟ್ ಹಿಂಗೆ ಯಾವುದೋ ಗ್ಯಾಮ್ಲಿಂಗ, ಬೆಟ್ಟಿಂಗ, ಹಿಂಗೆ ಏನೋ ಒಂದು ತರ್ಡ್ ಪಾರ್ಟಿ ಇರ್ತಾವೆ. ಅದಕ್ಕೆ ಯಾವುದೋ ಹಿಂದೆ ಇರಂಗಿಲ್ಲ, ಮುಂದೆ ಇರಂಗಿಲ್ಲ. ಒಬ್ಬರು ಅದಕ್ಕೆ ಲೈಸೆನ್ಸ್ ಇರಂಗಿಲ್ಲ ಆ ಒಂದು ಅಪ್ಲಿಕೇಶನ್ಗಳಿಗೆ. ಈ ಥರದ ಅಪ್ಲಿಕೇಶನ್ಗಳ ಬಗ್ಗೆ ನಾವು ರಿವ್ಯೂ ಕೊಡೋದು, ಅಪ್ಡೇಟ್ ಕೊಡೋದು, ಯೂಟ್ಯೂಬ್ನ್ಯಾಗ ವಿಡಿಯೋ ಮಾಡಿ ಹಾಕೋದು, ಈ ಥರ ಮಾಡೋಂಗಿಲ್ಲ. ಇದು ಒಂದನೇದು. ಇನ್ನು ಎರಡನೇದು ಬಂದ್ಬಿಟ್ಟು ಈ ಒಂದು ತರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳು ಯಾವುದೇ ಥರ ಗ್ಯಾಮ್ಲಿಂಗ್ ಇರಬಾರ್ದು, ಸೋಷಿಯಲ್ ರೆಸ್ಪಾನ್ಸಿಬಲ್ಗೆ ಇರ್ಬೇಕು, ಇರ್ಬ ಒಳಗೆ ಒಳಗಿರಬೇಕು. ಮತ್ತು ಇದಕ್ಕೆ ಹನ್ನೆರಡು ರೂಲ್ಸು ಫಾಲೋ ಮಾಡಿರಂಗಿಲ್ಲ ಇವು ಯಾರು. ಇವು ಏನೇನು ರೂಲ್ಸ್ ಇರ್ತವಲ್ಲ, ಈಗ ಅಪ್ಲಿಕೇಶನ್ಗಳು ಆಗ್ಬೇಕಂದ್ರೆ, ಅಪ್ಲಿಕೇಶನ್ ಪ್ಲೇಸ್ಟೋರ್ದಾಗ ಬರ್ಬೇಕಂದ್ರೆ ಏನೇನು ರೂಲ್ಸ್ ಇರ್ತವಲ್ಲ, ಆ ಒಂದು ರೂಲ್ಸ್ಗಳನ್ನ ಫಾಲೋ ಮಾಡುವಂಥ ಅಪ್ಲಿಕೇಶನ್ಗಳು ಇರ್ಬೇಕು ಅವು. ಅದನ್ನ ಬಿಟ್ಟು ಬೇರೆ ಅಪ್ಲಿಕೇಶನ್ ಇದ್ದವು ಅಂದ್ರೆ ಅವನ್ನ ನೀವು ವಿಡಿಯೋ ಮಾಡಿ ಹಾಕೋದಿತ್ತಪ್ಪ ಅಂದ್ರೆ ನಿಮ್ಮ ಒಂದು ಚಾನಲ್ಗೆ ಪೆಟ್ಟು ಅನ್ನೋದು ಬರ್ತೈತಿ. ಅದಕ್ಕಾಗಿ ಹೇಳಕತ್ತನು, ಈ ಒಂದು ಸಜೆಷನ್ ಕೊಡತ್ನು. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ಗಳನ್ನ ನೋಡ್ಕೊಂಡು ಮಾಡಿರಿ. ಯಾವ ಒಂದು ಅಪ್ಲಿಕೇಶನ್ ಮಾಡಿರಿ ಬೆಸ್ಟು, ಯಾವ ಒಂದು ಅಪ್ಲಿಕೇಶನ್ ಮಾಡಿರಿ ವರ್ಸ್ಟ್ ಆಗೈತಿ, ಎಲ್ಲನೂ ಐಡಿಯಾ ಇತ್ತಪ್ಪ ಅಂದ್ರೆ ನಿಮಗೆ ನಿಮ್ಗೆ ಯಾವುದೇ ಥರ ಕಮ್ಯುನಿಟಿ ಗೈಡ್ಲೈನ್ಸ್ ಅನ್ನೋದು ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಮಾಹಿತಿ ಕೊಡ್ಬೇಕು ಅನಿಸ್ತಿ ಕೊಟ್ನಿ. ಈ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಅನ್ನಿಸ್ತೆ ಅಂತ ಕೆಳಗೆ ಕಮೆಂಟ್ ಮಾಡಿರಿ. ಹಂಗೆ ಮುಂದಿನ ಒಂದು ವಿಡಿಯೋನ ಮಾಡಿ ಮಾಡ್ತಿರ ಹಾಕ್ತಿರ್ತನ, ವೇಟ್ ಮಾಡಿರಿ ಅಂತ ಹೇಳ್ಕೊತ ಇವತ್ತಿನ ಒಂದು ವಿಡಿಯೋನ ಇಲ್ಲಿ ಮುಗ್ಸಾಕತ್ತನು. Okay friends, bye, Tata.